ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ srikrishna ಸ್ವರ್ಗದಿಂದ ಭೂಮಿಗೆ ತಂದಂತಹ ಪಾರಿಜಾತ ವೃಕ್ಷದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾರದ ಮಹರ್ಷಿಗಳನ್ನು ನಾವು ತ್ರಿಲೋಕ ಸಂಚಾರಿಗಳು ಅಂತ ಕರಿತೇವೆ ಅಲ್ವಾ? ಈ ನಾರದ ಮಹರ್ಷಿಗಳು ಒಮ್ಮೆ ಇಂದ್ರನನ್ನು ನೋಡಲು ಸ್ವರ್ಗಕ್ಕೆ ಹೋಗಿರ್ತಾರೆ, ದೇವಲೋಕಕ್ಕೆ ಹೋಗಿರ್ತಾರೆ. ಆ ಸಮಯದಲ್ಲಿ ಅವರು ಪಾರಿಜಾತ ವೃಕ್ಷವನ್ನು ನೋಡ್ತಾರೆ. ಆ ಸುಗಂಧ ಭರಿತವಾದ ಪುಷ್ಪಗಳನ್ನು ನೋಡಿ ನಾರದ ಮಹರ್ಷಿಗಳು ಮನಸೋಲ್ತಾರೆ. ಕೆಲ ಕಾಲ ಅವರು ಮೈಮರೆತು ಅಲ್ಲಿಯೇ ನಿಂತು ಬಿಡ್ತಾರೆ. ನಾರದ ಮಹರ್ಷಿಗಳು ತ್ರಿಲೋಕ ಸಂಚಾರಿಗಳಾಗಿದ್ದರೂ ಕೂಡ ಈ ರೀತಿಯ ಸುಗಂಧಭರಿತವಾದ ಪುಷ್ಪವನ್ನು ಅವರು ಬೇರೆ ಯಾವ ಲೋಕದಲ್ಲೂ ಸಹ ನೋಡಿರೋದಿಲ್ಲ. ಇಂದ್ರನ ಅನುಮತಿಯನ್ನು ಪಡೆದುಕೊಂಡು ಸ್ವಲ್ಪ ಪುಷ್ಪಗಳನ್ನು ಬಿಡಿಸಿ ಮಾಲೆ ಮಾಡಿಕೊಂಡು ದ್ವಾರಿಕೆಗೆ ಆ ಪುಷ್ಪಮಾಲೆಯನ್ನು ತಗೊಂಡು ಬರ್ತಾರೆ. ಅದನ್ನು ಶ್ರೀಕೃಷ್ಣನಿಗೆ ಕೊಡ್ತಾರೆ. srikrishna ಆ ಹೂವಿನ ಮಾಲೆಯನ್ನು ರುಕ್ಮಿಣಿಗೆ ಕೊಡ್ತಾರೆ. ಈ ಪುಷ್ಪಮಾಲೆಯನ್ನು ಧರಿಸಿದ ರುಕ್ಮಿಣಿಯನ್ನು ನೋಡಿ ನಾರದ ಮುನಿಗಳು, ಈ ಪುಷ್ಪಮಾಲೆಯನ್ನು ಧರಿಸಿದ ಮೇಲೆ ನೀವು ಶ್ರೀಕೃಷ್ಣನ ಉಳಿದೆಲ್ಲ ಮಡದಿರಿಗಿಂತ ತುಂಬ ಚೆನ್ನಾಗಿ ಕಾಣುತ್ತಿದ್ದೀರಾ ಅಂತ ಹೇಳಿಬಿಡ್ತಾರೆ. ಈ ವಿಷಯ ಹೇಗೋ ಸತ್ಯಭಾಮೆಗೆ ತಿಳಿದುಬಿಡುತ್ತೆ. ಶ್ರೀಕೃಷ್ಣನ 16,000 ಮಡದಿಯರಲ್ಲಿ ಸತ್ಯಭಾಮೆ ಕೂಡ ಒಬ್ಳು. ಆಕೆ ತನಗೂ ಸಹ ಆ ಪುಷ್ಪಮಾಲೆ ಬೇಕು ಅಂತ ಹಠ ಹಿಡಿದು ಕುಳಿತು ಬಿಡ್ತಾಳೆ. ಆಗ srikrishna, ಹೂವಿನ ಮಾಲೆ ಯಾಕೆ, ಆ ವೃಕ್ಷವನ್ನೇ ನಿನಗೆ ತಂದುಕೊಡ್ತೀನಿ ಅಂತ ಹೇಳಿ ಸತ್ಯಭಾಮೆಗೆ ಆಣೆ ಪ್ರಮಾಣ ಮಾಡಿ ಸ್ವರ್ಗಲೋಕಕ್ಕೆ ಆ ವೃಕ್ಷವನ್ನು ತರೋದಕ್ಕೆ ಅಂತ ಹೋಗ್ತಾನೆ. ಸ್ವರ್ಗಲೋಕಕ್ಕೆ ಹೋಗಿ ದೇವೇಂದ್ರನನ್ನು ಪರಿಪರಿಯಾಗಿ ಬೇಡ್ಕೊಳ್ತಾನೆ. ಆ ವೃಕ್ಷವನ್ನು ನನಗೆ ಕೊಡು ಅಂತ ಎಷ್ಟು ಕೇಳಿಕೊಂಡ್ರೂ ಸಹ ದೇವೇಂದ್ರ ಶ್ರೀಕೃಷ್ಣನಿಗೆ ಆ ಒಂದು ವೃಕ್ಷವನ್ನು ಕೊಡೋದಕ್ಕೆ ನಿರಾಕರಿಸ್ತಾನೆ. ಆ ವೃಕ್ಷಕ್ಕೋಸ್ಕರ ದೊಡ್ಡ ಯುದ್ಧವೇ ನಡೆದು ಹೋಗುತ್ತೆ. ಆ ಯುದ್ಧದಲ್ಲಿ ಶ್ರೀಕೃಷ್ಣನಿಗೆ ಜಯವಾಗುತ್ತೆ. ಆಗ ದೇವೇಂದ್ರ ವಿಧಿ ಇಲ್ಲದೆ ಈ ಪಾರಿಜಾತ ವೃಕ್ಷವನ್ನು ಶ್ರೀಕೃಷ್ಣನಿಗೆ ನೀಡಬೇಕಾಗುತ್ತೆ. srikrishna ಈ ದೇವಲೋಕದ ವೃಕ್ಷವನ್ನು ಭೂಲೋಕಕ್ಕೆ ತರುವಲ್ಲಿ ಯಶಸ್ವಿ ಆಗ್ತಾನೆ. ಆದರೆ ಈ ನಡುವೆ ದೇವೇಂದ್ರ ಆ ಪಾರಿಜಾತ ವೃಕ್ಷಕ್ಕೆ ಒಂದು ಶಾಪವನ್ನು ಕೊಟ್ಬಿಡ್ತಾನೆ. ಅದೇನಪ್ಪ ಅಂದರೆ, ಅದರಲ್ಲಿ ಹರಳುವಂತಹ ಹೂವು ರಾತ್ರಿ ಮಾತ್ರ ಅರಳಿ ಸೂರ್ಯೋದಯ ಆಗ್ತಾ ಇದ್ದ ಹಾಗೆ ಉದುರಿ ಹೋಗಲಿ ಅಂತ ಶಾಪವನ್ನು ಕೊಟ್ಬಿಡ್ತಾನೆ. ಆ ಒಂದು ಕಾರಣದಿಂದಲೇ ಈ ಪುಷ್ಪಗಳು ರಾತ್ರಿಯ ಸಮಯದಲ್ಲಿ ಅರಳಿ ಸೂರ್ಯೋದಯಕ್ಕೂ ಮುಂಚೆ ಉದುರಿ ಬಿಡುತ್ತವೆ. ಸಾಮಾನ್ಯವಾಗಿ ನಾವು ಹೂ ಬಿಡಿಸುವಾಗ ಅದು ಕೆಳಗಡೆ ಏನಾದರೂ ಬಿದ್ದೋದರೆ ಅದನ್ನು ನಾವು ದೇವರಿಗೆ ಅರ್ಪಿಸುವುದಿಲ್ಲ. ಆದರೆ ದೇವಲೋಕದ ಈ ಪಾರಿಜಾತ ಪುಷ್ಪ ಕೆಳಗೆ ಬಿದ್ದರೂ ಸಹ ಅದರ ಒಂದು ಪಾವಿತ್ರ್ಯತೆ ಹಾಳಾಗೋದಿಲ್ಲ. ಹಾಗಾಗಿ ಇದು ದೇವರ ಪೂಜೆಗೆ ಯೋಗ್ಯವಾಗಿಯೇ ಇರುತ್ತದೆ, ಶ್ರೇಷ್ಠವಾಗಿಯೇ ಇರುತ್ತದೆ.
ಪುರಾಣಗಳ ಪ್ರಕಾರ ದೇವದಾನವರು ಸಮುದ್ರ ಮಂಥನ ಮಾಡುವ ಸಮಯದಲ್ಲಿ ಕ್ಷೀರಸಾಗರದಲ್ಲಿ ಉದ್ಭವಿಸಿದಂಥ ವೃಕ್ಷ ಇದಾಗಿದೆ. ದೇವತೆಗಳು ಈ ವೃಕ್ಷವನ್ನು ಸ್ವರ್ಗಾಧಿಪತಿಯಾದ ಇಂದ್ರನಿಗೆ ಕೊಟ್ಟಿರ್ತಾರೆ. ಇದು ಪಾರಿಜಾತ ವೃಕ್ಷ ಉಗಮವಾದ ಕತೆ. ಲಕ್ಷ್ಮೀ ದೇವಿಗೆ ಈ ಪುಷ್ಪ ಅತ್ಯಂತ ಪ್ರಿಯವಾದದ್ದು. ಇದನ್ನು ಮನೆ ಅಂಗಳದಲ್ಲಿ ಬೆಳೆಸಿದರೆ ಮನೆಯಲ್ಲಿ ಶಾಂತಿ ನೆಲೆಸಿರುತ್ತೆ. ಈ ವೃಕ್ಷದ ನೆರಳಿನಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ ಎನ್ನುವ ಪ್ರತೀತಿ ಇದೆ. ನಾವು ಕಾಲು ತೊಳೆದಂತಹ ನೀರು, ಬಟ್ಟೆ ವಾಶ್ ಮಾಡಿದ ನೀರನ್ನು ಬೇರೆ ಮರಗಿಡಗಳಿಗೆ ಹಾಕುವಂತೆ ಈ ಪಾರಿಜಾತ ವೃಕ್ಷಕ್ಕೆ ಹಾಕುವಂತಿಲ್ಲ. ಏಕೆಂದರೆ ಈ ಮರದ ಕೆಳಗೆ ಮಹಾಲಕ್ಷ್ಮೀ ದೇವಿ ವಾಸವಿರುತ್ತಾಳೆ ಅಂತ ಆಗಲೇ ಹೇಳಿದ್ದೀನಿ. ಆದ್ದರಿಂದ ಈ ಮರದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ಈ ವೃಕ್ಷದ ಎಲೆ, ಹೂವುಗಳಿಂದ ಅನೇಕ ಔಷಧಗಳನ್ನು ತಯಾರಿಸಲಾಗುತ್ತೆ. ಈ ಪುಷ್ಪವನ್ನು ನಾನು ನಿಮಗೆ ತೋರಿಸಬಹುದು, ಆದರೆ ಇದರ ಸುಗಂಧ ಪರಿಮಳವನ್ನು ನೀವು ಆಘ್ರಾಣಿಸಬೇಕು ಅಂದರೆ ಸ್ವತಃ ನೀವು ಆ ವೃಕ್ಷದ ಬಳಿಗೆ ಹೋಗಬೇಕು. ಪಾರಿಜಾತ ವೃಕ್ಷದ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. ಹಾಗೆ ಕೊನೆಯದಾಗಿ ಮತ್ತೊಂದು ವಿಷಯ ಹೇಳೋದಕ್ಕೆ ಮರ್ತಿದ್ದೆ. srikrishna ದೇವಲೋಕದಿಂದ ಭೂಲೋಕಕ್ಕೆ ತಂದಂತಹ ಪಾರಿಜಾತ ಪುಷ್ಪದ ಈ ಗಿಡವನ್ನು ನಮಗೆ ಕೊಟ್ಟಂತಹ ನಮ್ಮ ನೈಬರ್ ವೀರಪ್ಪ ಮಾಸ್ಟರ್ ಅವರಿಗೆ ಧನ್ಯವಾದಗಳನ್ನ ಹೇಳಲೇಬೇಕು. Thank you so much sir. ಇಂಥ ಒಂದು ಅದ್ಭುತವಾದ ಗಿಡವನ್ನು ನಮಗೆ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.